ನಮಸ್ಕಾರ, ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಮ್ಮ ಕ್ಲಾಸಲ್ಲಿ ಇಷ್ಟೊಂದು ಬುಕ್ ಕೊಟ್ಟವ್ರೆ.
ಹ್ಞೂ
ನೋಡ್ರಿ, ಎಲ್ಲೇ ಸಪ್ರೇಟ್ ಹೇಳ್ತೀನಿ. ಕನ್ನಡ ಕೊಟ್ಟವ್ರೆ.
ಹ್ಞೂ
ಇದು ಇಂಗ್ಲೀಷು.
ಓಕೆ, ಗಣಿತ, ಕನ್ನಡ, ಇಂಗ್ಲೀಷ್, ಗಣಿತ, ಸೋಷಲ್ ಸೈನ್ಸ್ ಅಲ್ವಾ? ಪರಿಸರ ಅಧ್ಯಯನ.
ನೋಡ್ರಿ, ಇದು ಇದು ಗಣಿತ, ಇದು ಭಾಗವತಿ ಟು.
ಹ್ಞೂ ಅಂದರೆ ಇಂಗ್ಲೀಷ್ ಸೆಮ್ ನೆಕ್ಸ್ಟ್ ಸೆಮ್ಗೆ ಈಗಲೇ ಕೊಟ್ಟಿದ್ದಾರೆ.
ಹ್ಮ್
ನೆಕ್ಸ್ಟ್ ಸೆಮ್ಗೆ ದಸರಾ ಹಬ್ಬ ಆದಮೇಲೆ ತೊಗೊಂಡು ಹೋಗ್ಬೇಕಲ್ವಾ ಅವೆಲ್ಲ. ಏ ಚಿನ್ನಿ, ಈ ಕಡೆ ಬಾ.
ಇದು
ಇದರಲ್ಲಿ ಏನೇನಿದೆ ಬನ್ನಿ ಇವಾಗ ನಮ್ಮ ಪಾಪು ಎಕ್ಸ್ಪ್ಲೈನ್ ಮಾಡ್ತಾಳೆ. ಅಂದರೆ ನಿಶ್ವಿತಾ, ಅವಳ ಪ್ರತಿಯೊಂದು ಅಪ್ಡೇಟು ನಾನು ನನ್ನ ನಾರ್ಮಲ್ ವ್ಲಾಗ್ಸಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ಓಕೆನಾ? ಕೇಳಿದ್ರೆ ನೆಕ್ಸ್ಟು ನಿಮಗೆ ಅವಳದು ಪ್ರತಿಯೊಂದು ಅಪ್ಡೇಟು ತೋರಿಸ್ತೀನಿ. ಹೇಳಪ್ಪ, ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು?
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ.
ಬಾಯ್.
ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬನ್ನಿ ಇವಾಗ ಅವಳಿಗೆ ಯಾವ್ಯಾವ ಬುಕ್ಸ್ ಕೊಟ್ಟಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಇನ್ನೇನು ಹೇಳ್ತೀಯಾ? ಇನ್ನೇನಾದ್ರು ಹೇಳೋದೈತಾ? ಹೇಳು, ಏನಾದರೂ ಹೇಳೋದಿದ್ರೆ.
ಇವತ್ತು ನಮ್ಮ ಸ್ಕೂಲಲ್ಲಿ ಸಖತ್ ಮಜಾ ಬಂತು ಮಜಾ ಬಂತು. ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನಾವೆಲ್ಲ ಬರ್ಕೊಳೋದಂತೂ ತುಂಬ ಚೆನ್ನಾಗಿತ್ತು.
ಹ್ಞೂ
ನಾವೆಲ್ಲ ಆಟ ಆಡಿದ್ರಿ ತಿಂಡಿ ಆದ್ಮೇಲೆ. ಇವತ್ತಿಷ್ಟು ಬುಕ್ ಕೊಟ್ಟವ್ರೆ, ಇಷ್ಟನ್ನು ಓದ್ಕೊಂತೀನಿ ನಾನು.
ವೆರಿ ಗುಡ್. ಬನ್ನಿ ಇವಾಗ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ನಮ್ಮ ನಿಮ್ಮ ಪ್ರೀತಿಯ ನಿಶ್ವಿತಾ ಅವ್ರು ಬಂದಿದ್ದಾರೆ. ಇವತ್ತು ಸ್ಕೂಲಿಗೆ ಹೋಗಿದ್ದಾ? ಇವತ್ತೇ ಫಸ್ಟಾ?
ಹಾಂ, ಚೆನ್ನಾಗಿತ್ತು.
ಹೆಂಗಿತ್ತು ಸ್ಕೂಲು? ಎಷ್ಟು ಗಂಟೆಗೆ ಹೋಗಿದ್ದೆ?
ಬೆಳಿಗ್ಗೆ ಹತ್ತು ಹತ್ತು ಗಂಟೆಗೆ ಹೋಗಿದ್ದೆ, ನಾಲ್ಕೂವರೆ.
ಎಷ್ಟು ಗಂಟೆಗೆ ಬಂದೆ? ಸ್ಕೂಲಲ್ಲಿ ಏನು ಊಟ ಐತಿ ಇವತ್ತು?
ಇವತ್ತು ಮೊಟ್ಟೆ ಕೊಟ್ಟರು, ಅನ್ನ ಸಾಂಬಾರು.
ಚೆನ್ನಾಯ್ತಾ ಸಾಂಬಾರು?
ಹ್ಞೂ, ಹಾಲು ಕೊಟ್ಟರು, ನಾನು ಕುಡಿಲಿಲ್ಲ.
ಹಾಲು? ಹೌದಾ, ಸರಿ. ಇವತ್ತು ಅವಳಿಗೆ ಬುಕ್ಸ್ ಕೊಟ್ಟಿದ್ದಾರಂತೆ, ಅದನ್ನ ನನ್ನ ಜೊತೆ ನಿಮ್ಮ ಜೊತೆ ಎಲ್ರ ಜೊತೆ ಶೇರ್ ಮಾಡಕ್ಕೆ ತಂದಿದ್ದಾಳೆ. ಚಿನ್ನಿ, ನೀನು ಸುಮ್ಮ ಕುತ್ಕ, ಒಂದೊಂದೇ ಬುಕ್ಸ್ ತೋರಿಸು, ಒಂದು ಒಂದೊಂದೇ ಬುಕ್ಸ್ ತೋರಿಸು. ಹಿಂಗಿಡು, ನನಗೆ ಕಾಣಿಸ್ಬೇಕಲ್ಲ. ಹಿಂಗೆ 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 ವಿಡಿಯೋ ಕಾಣು. ಇದು ಪರಿಸರ ಅಧ್ಯಯನ. ಎಷ್ಟನೇ ಕ್ಲಾಸಿಗೆ ನೀನು ಹೇಳು?
ಥರ್ಡ್.
ತರ್ಡಾ?
ಹ್ಞೂ,
Very nice, very nice hair style. ಯಾರು ಮಾಡಿದ ಹೇರ್ ಸ್ಟೈಲ್?
ನಾನೇ.
ಹಿಂಗೆ ಹೋಗಿದೆ ಇವತ್ತು ಸ್ಕೂಲ್ಗೆ?
ಹ್ಞೂ,
ಯೂನಿಫಾರ್ಮ್ ಹಾಕಿದ್ದೆ, ಕಲರ್ ಡ್ರೆಸ್ಸಾ?
Colour dress.
Uniform ಕೊಟ್ರಾ?
ಹ್ಞೂ, ಕೊಟ್ಟರು.
ಯಾವಾಗ?
ಇವತ್ತೇ ಕೊಟ್ಟರು,
ಮತ್ತು ಯೂನಿಫಾರ್ಮ್ ಎಲ್ಲಿ ತಂದೆ ಇಲ್ಲ?
ಅಮ್ಮ ಕೊಡ್ಲಿಲ್ಲ.
ಹೌದಾ, it's okay. ತೋರಿಸು ಬುಕ್ಸು.
ನೋಡಿ ಗಾಯ್ಸ್, ಇದು ಥರ್ಡ್ ಪರಿಸರ ಅಧ್ಯಯನ. ನೀ ನಿಮಗೇನಂತ ಹೇಳಿದಾರೆ ಇದು?
ಪರಿಸರ.
ಪರಿಸರನಾ? ಇದೇ ಫಸ್ಟ್ ಪರಿಸರ ಕೊಟ್ಟಿರೋದು?
ಆಹಾ, ಭಾಗವತಿ ಭಾಗ ಭಾಗ ಅದು ಅಲ್ಲಿ ಹ್ಮ್
ಹಾಂ ಹಾಂ ಭಾಗ ಎರಡು ಗೊತ್ತಾಯ್ತು. ಇದೇ ಫಸ್ಟ್ ಪರಿಸರ ಕೊಟ್ಟಿರೋದು ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಇರಲಿಲ್ವಾ?
ಇತ್ತು.
ಇತ್ತಾ? ಚಿನ್ನಿ ಸುಮ್ಮನಿರು, ಅವಳು ಒಂದು ಹಿಡ್ಕೊಂಡು ಆಟ ಆಡ್ತಾ ಇದ್ದಾಳೆ, ತಲೆ ಕೆಡ್ಸ್ಕೊಂಬಿಡ, ಅವಳೇನು ಮಾಡಲ್ಲ ಆಯಿತಾ.
ಸುಮ್ಮನೆ ಸುಮ್ಮನೆ
ತೋರಿಸಿದ್ದು ಪರಿಸರನ ಅಂದರೆ ಇದೆ, ಇದೆಲ್ಲ ಸೋಷಲ್ ಬಗ್ಗೆ ಇರುತ್ತೆ. ಸಬ್ಜೆಕ್ಟ್ಸ್ ತೋರಿಸು, ಜಸ್ಟ್ ಲ್ಯಾಂಗ್ವೇಜಸ್. ಎಷ್ಟು ಪಾಠ?
ಇವತ್ತು ಒಂದು ಎರಡು ಪಾಠ ಇದು.
ಬರೀ ಒಂದೇ ಪಾಠ ಇರೋದಾ ಇದರಲ್ಲಿ?
ಇಲ್ಲ, ಎಷ್ಟೊಂದು ಪಾಠಗಳಿದ್ದಾವೆ.
ಅಲ್ಲ, ಇದು ಇದಿರುತ್ತಲ್ಲ ಇಂಟ್ರಡಕ್ಷನ್, ಅದಿಲ್ವಾ ಇದಕ್ಕೆ?
ಏನ್ ಹೇಳ್ತಿದ್ದೀರ ಅಂದ್ರೆ
ಅಂದರೆ ಇಂಥ ಪಾಠದ ನೇಮು
ನೇಮ್ಸ್ ಎಲ್ಲ ಇಲ್ಲ, ಇಲ್ಲಿರುತ್ತೆ
ಇಲ್ಲಿದೆ, ಇಲ್ಲಿಂದ ಇದೆ ನೋಡಿ ಗಾಯ್ಸ್. ಶುಚಿ ರುಚಿ ಜೀವ ಜಲ.
ಇಲ್ಲಿ
So one two three four five six R ಆರು ಲ್ಯಾಂಗ್ವೇಜಸ್ ಇದ್ದಾವೆ. ಬ ಪರಿಸರದ ಬಗ್ಗೆ ಇರುತ್ತೆ. ನೆಕ್ಸ್ಟ್ ಬುಕ್ ತೋರಿಸು.
ನೋಡ್ರಿ, ಇದು ಡಾಕ್ಟರ್ದು.
ಹ್ಞೂ ಡಾಕ್ಟರ್ದು ಅದೇ ಶುಚಿಯಾಗಿರೋದು ಹೆಂಗಿರೋದು ಅಂತ ಡಾಕ್ಟರು ಹೇಳೋದು ಚೆನ್ನಾಗಿರುತ್ತೆ. ನಿಂಗೇನು ಅನಿಸುತ್ತೆ
ಒಳ್ಳೆ ಇದು ಮಾಡಕ್ ಒಳ್ಳೆ ಕೇಳಕ್ ಒಳಗ್ ಖುಷಿಯಾಗಿರುತ್ತೆ, ಹೇಳಕ್ ಖುಷಿ.
ಅಲ್ವಾ?
ಕಾಲು ಕಾಲು ಇದು
ನೆಕ್ಸ್ಟ್ ನೆಕ್ಸ್ಟ್ ತೋರಿಸು ಯಾವುದಿದೆ. ಹಾಂ, ನೆಕ್ಸ್ಟ್ ಸಬ್ಜೆಕ್ಟ್ ತೋರಿಸು ಸಾಕು. ಇದು ಒಂದೇ ಒಂದೇ ಸಬ್ಜೆಕ್ಟ್ ಬಗ್ಗೆ ಹೇಳ್ಕೊಂತ ಹೋದರೆ ವಿಡಿಯೋ ಲೆಂತಿ ಆಗಿಬಿಡುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಇದು ಗಣಿತ.
ಗಣಿತ.
ಗಣಿ ನಿಂಗೆ ಯಾವುದು ಫುಲ್ಲು ಓವರ್ ಕನ್ನಡ, ಇಂಗ್ಲೀಷ್, ಕನ್ನ ಗಣಿತ, ಸಮಾಜ ವಿಜ್ಞಾನ, ಇದರಲ್ಲಿ ನಿಂಗೆ ಯಾವ ಸಬ್ಜೆಕ್ಟ್ ತುಂಬ ಇಷ್ಟ?
ನಂಗೆಲ್ಲ ಸಬ್ಜೆಕ್ಟ್ ತುಂಬಾ ಇಷ್ಟ,
ವೆರಿ ಗುಡ್. ನೆಕ್ಸ್ಟ್ ನೋಡಿ ಗಾಯ್ಸ್ ಗಣಿತ. ಸೊ ನೋಡೋಣ ಇದರಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಇದೆ, ಯಾವ್ಯಾವ ಲೆಸನ್ಸ್ ಇದ್ದಾವೆ ಅಂತ. ಇಲ್ಲಿದೆ ನೋಡಿ, ಇಲ್ಲಿದೆ. ನೆಕ್ಸ್ಟ್ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಕೊಟ್ಟಿದೆ. ಕಳಿಯೋದಿರುತ್ತೆ ಇವರಿಗೆ ಫಸ್ಟು. ನೆಕ್ಸ್ಟ್ ಗುಣಾಕಾರ, ನೆಕ್ಸ್ಟ್ ಇದೇನೋ ಹಂಚಿಕೊಳ್ಳೋಣ, ಸಮಭಾಗ ಇದೆ, ಅಳಿಯೋದು ಕಳಿಯೋದು, ಕಳಿಯೋದು ಅಳಿಯೋದು, ಮಾಹಿತಿ, ಈ ಥರ ಇರುತ್ತೆ. ಗಣಿತ ಇಷ್ಟ ಆಗುತ್ತಾ ನಿಮಗೆ?
ಇದು ಸಖತ್ ಇಷ್ಟ. ಇವತ್ತೇನು
ಫಸ್ಟ್ ನಿಮಗಿನ್ನ ಇವತ್ತು ಇವತ್ತೇನು ಮಾಡಿಲ್ಲ.
ಇವತ್ತೇನು ಪಾಠ ಎಲ್ಲ ಮಾಡಿದ್ರು
ಮಾಡಿದ್ರಾ? ಯಾವ ಪಾಠ ಮಾಡಿದ್ರಿ ಇವತ್ತು ಗಣಿತ?
ಗಣಿತ ಈ ಬುಕ್ಕಲ್ಲಿ ಮಾಡಿದ್ರು. ಇದು ಇದು ಏನಪ್ಪ ಇಂಗ್ಲೀಷು,
ಗಣಿತ ಹೇಳಿ ಇವಾಗ. ಇದೆ ಆಗ್ಲೇ ಇದೇನೋ ಹೇಳ್ತಿದ್ದಲ್ಲ ಇದ್ರ ಬಗ್ಗೆ ಇದೆಲ್ಲ.
ಇದು ಗಣಿತ.
ಹಾಂ, ಅದು ಒಂದು ಸಾಂಗ್ ಬಂತು ಅಂತ ಸ್ಟಾಪ್ ಮಾಡಿದ್ವಿ, ಏನಾದರೂ ಇಶ್ಯೂ ಆಗುತ್ತೆ ಅಂತ.
ಅವಾಗಲೇ ಸ್ಟಾಪ್ ಮಾಡ್ಬಿಟ್ವಿ ನಾವು.
ಈಗ ಆಂಟಿ, ಪಕ್ಕದ ಮನೆ ಆಂಟಿ.
ಯಾರು
ಈಗ ಈಗ ಹೇಳು.
ಇದು ದಸರಾ ದಸರಾ ಹಬ್ಬ ಆದ್ಮೇಲೆ ತಗೊಂಡು ಹೋಗ್ತೀನಿ ಮಿಸ್.
ಅಂದರೆ ಸೆಮಿಸ್ಟರ್ ವೈಸು ಅಲ್ವಾ? ನಮಗೂ ಆವಾಗ ಹಂಗೆ ಇತ್ತು. ಮ ಈಗ ಇದು ದಸರಾ ಹಬ್ಬ ಆದಮೇಲೆ ಇದು ಅಷ್ಟೇನಾ?
ಹ್ಮ್ ಇದು
ಹಾಂ, ಭಾಗ ಎರಡು ಅಂತ ಇರೋದೆಲ್ಲ ದಸರಾ ಹಬ್ಬ ಆದಮೇಲೆ, ಭಾಗ ಒಂದಿರೋದೆಲ್ಲ ಈಗ ಅಲ್ವಾ?
ಹ್ಮ್
ನೆಕ್ಸ್ಟ್ ಇದ್ಯಾವುದು?
ಇದು ಇಂಗ್ಲೀಷು.
ಇಂಗ್ಲೀಷ್ ಅಂತಾನೆ ಇಲ್ಲ ಇದ್ರ ಮೇಲೆ.
ಅಯ್ಯೋ
ಇಲ್ಲಿದೆ ಇಲ್ಲಿದೆ ಇಲ್ಲಿದೆ. ಹಾಂ, ನೆಕ್ಸ್ಟ್ ತೋರಿಸು ನೋಡೋಣ ಗಾಯ್ಸ್, ಇಂಗ್ಲೀಷಲ್ಲಿ ಯಾವ್ಯಾವ ಥರ ಇದ್ದಾವೆ.
ಇದು ಪಾರ್ಟ್ ಟೂನೇ, ಇದು ದಸರಾ ಹಬ್ಬ ಆದಮೇಲೆ ತಗೊಂಡೋಗ್ಬೇಕು. ಹ್ಞೂ ಇಂಗ್ಲೀಷೆಲ್ಲ ಇಷ್ಟನಾ?
ಎಸ್,
ಎಸ್, ಸಖತ್ ಇಷ್ಟನಾ? Very nice, very good girl. ನೋಡಿ,
ತೋಟದಿಂದ ಕ್ಯಾಪ್.
ಗೌರ್ಮೆಂಟಲ್ಲಾದರೆ ಅವರೇ ಕೊಡ್ತಾರೆ, ಪ್ರೈವೇಟಲ್ಲಾದರೆ ನಾವೇ ಬುಕ್ಸ್ ತಗೊಬೇಕಲ್ವಾ?
ಹ್ಮ್ ನೋಡ್ರಿ ಎಷ್ಟು ಚೆನ್ನಾಗಿದೆ.
ಹ್ಞೂ ಸರಿ. ಎ ಬಿ ಸಿ ಡಿ ಎಲ್ಲ ಬರುತ್ತಾ?
ಬರ್ತಿ.
ಹ್ಞೂ ಗುಡ್. ನೆಕ್ಸ್ಟ್ ಯಾವ ಸಬ್ಜೆಕ್ಟ್ ತೋರಿಸು?
ಇದು ಕನ್ನಡ.
ಕನ್ನಡ. ವಾ, ವೆರಿ. ಇದೀಗ ತಗೊಂಡು ಹೋಗ್ಬೇಕಲ್ವಾ? ಈಗಿಂದ ಭಾಗ ಒಂದಲ್ಲ.
ಹ್ಮ್
ತೋರಿಸು ಕನ್ನಡ ಹೆಂಗಿದೆ. ಈ ಕಡೆ ತೋರಿಸು, ಈ ಕಡೆ ಇಡಿ, ಈ ಕಡೆ. ಕನ್ನಡದಲ್ಲಿ ನೋಡೋಣ ಯಾವ್ಯಾವ ಲೆಸನ್ಸ್ ಇದ್ದಾವೆ.
ಇದು ಇವತ್ ಪಾಠ ಬರೆದ್ವಿ.
ಯಾವತ್ತು ಇದಾ?
ಹ್ಮ್ ಈಗ ಬರೆದ್ವಿ.
ಇವ ಇವತ್ತು ಮಾಡಿದ್ರೆ ಇದು ಬೆಕ್ಕಿನ ಬೇಟೆ.
ಹ್ಮ್ ಹ್ಮ್ ಬೆಕ್ಕಿನ ಬೇಟೆ ಎಷ್ಟು ಚೆನ್ನಾಗಿತ್ತು.
ಹ್ಞೂ ಸುಮ್ಮನೆ ಇರ್ತೀನಿ.
ನೀವು ಹೋದ್ರಿ ಆಂಟಿ ಬೇಕಾದ್ರೆ ಹೋದ್ರೆ.
ನೋ ನೋಡಿ ಗಾಯ್ಸ್, ಇದು ಲೆಸನ್ಸು ಎಷ್ಟು ಸೆಮಿಸ್ಟರ್ ವೈಸು. ನಾ ಫಸ್ಟ್ ಸೆಮ್ಗೆ ನಾಲ್ಕು. ಇದು ಯಾವ ಸೆಮ್? ಫಸ್ಟ್ ಸೆಮ್ಮಾ?
ಹ್ಮ್
ಮೊದಲನೇ ಸೆಮಿಸ್ಟರಾ?
ಹ್ಮ್
ಹ್ಞೂ ನೋಡಿ. ಓಕೆ, ಬರೀ ಪಾಠ ಅಷ್ಟೇ ಇರುತ್ತಾ?
ಪಾಠನೂ ಇರುತ್ತೆ.
ಪಾಠ, ಪ್ರಶ್ನೆ, ಕ್ವಶನ್ ಅಂಡ್ ಆನ್ಸರ್ ಪ್ರತಿ ಒಂದು ಇರುತ್ತಲ್ವಾ?
ನಂದು ಹ್ಮ್ ಮಂಗಗಳು ಮಂಗಗಳ ಉಪವಾಸ.
ಹ್ಞೂ ವೆರಿ ನೈಸ್.
ಇವತ್ತು ದೇವಸ್ಥಾನದಲ್ಲಿ ದಿನಾ ಪೂಜಾರಿ ಬಾಳೆಹಣ್ಣು ಕೊಡ್ತಿದ್ನಲ್ಲ, ಎಲ್ಲಾ ಮಂಗಗಳಿಗೂ ಒಂದೊಂದ್ ಬಾಳೆಹಣ್ಣು
ಅಮ್ಮ ಅಮ್ಮ ಇಲ್ಲಿ
ಹಾಂ
ಕೊಡ್ತಿದ್ನ
ಅಮ್ಮ
ಹ್ಞೂ ಆಯ್ತು ಆಯ್ತು. ನೀನು ಹೋಗ್ತ್ಯಾ?
ಒಂದೊಂದ್ ಬಾಳೆಹಣ್ಣು ಕೊಡ್ತಿದ್ದಂತೆ.
ಹಾಂ
ಆಮೇಲೆ ಒಂದ್ ದಿವ್ಸ ಬಾಳೆಹಣ್ಣು ಕೊಡೋಣ ಅಂತ ಹೋದ್ನಂತೆ, ಒಂದು ಹಣ್ಣು ಇರ್ಲಿಲ್ವಂತೆ, ಯಾವ ಹಣ್ಣು.
ಹಾಂ
ಇವತ್ತು ದೊಡ್ಡ ಮಂಗ ಇತ್ತಂತೆ ಒಂದು, ಅದು ವಯಸ್ಸಾಗಿರುತ್ತಲ್ಲ ದೊಡ್ಡದು, ವಯಸ್ಸಾಗಿ ದೊಡ್ಡದು ಆ ಮಂಗ ಇರುತ್ತಲ್ಲ.
ಹಾಂ ಹ್ಞೂ ಹ್ಞೂ
ಇವತ್ತು ಉಪವಾಸ ಮಾಡೋಣ, ನಾವು ಜನರೆಲ್ಲ ಮಾಡ್ತಾರಲ್ಲ ಆಂಟಿ ಉಪವಾಸ ಹಬ್ಬದ ದಿವಸ.
ಹ್ಞೂ ಉಪವಾಸ. ಈಗ ನಾವು ಹೆಂಗೆ ಗೌರಿ ಹಬ್ಬ, ಯುಗಾದಿ, ಯುಗಾದಿಗೆ ಉಪವಾಸ ಮಾಡಲ್ಲ, ಬೇಗನೆ ಮಾಡಿರ್ತೀವಿ.
ಹ್ಮ್
ಈ ಥರ ಲಕ್ಷ್ಮಿ ಹಬ್ಬ ಇವಾಗ ಇದಕ್ಕೆಲ್ಲ ಉಪವಾಸ ಹೆಂಗೆ ಮಾಡ್ತೀವಿ ಹಂಗೆ. ಹಾಂ, ಗೊತ್ತಾಯಿತು.
ಹ್ಮ್ ಹಂಗ್ ಮಾಡುತ್ತಂತೆ. ಈಗ ಚಿಕ್ಕ ಅದೆಂಥದ್ದು ಮಂಗ, ಈಗ ಯಾಕೆ ಉಪವಾಸ ಮಾಡೋಣ, ಇವತ್ತು ಉಪವಾಸ ಮಾಡಿದೀವಲ್ಲ, ಬಾಳೆಹಣ್ಣು ಹುಡ್ಕ ಪಕ್ಕದ ತೋಟಕ್ಕೆ ಹೋಗಿ ಬಾಳೆಹಣ್ಣು ಕಿತ್ಕೊಂಡ್ಬಂದು ನಾಳೆ ತಿನ್ನಂತೆ ಅಂತ ಹೇಳ್ತಂತೆ. ಪಕ್ಕದ ತೋಟಿಗೆ ಎಲ್ರೂ ಹೊಂಟ್ರಂತೆ.
ಹ್ಞೂ
ಹೊಂಟಾಗ ಅವ್ರಿಗೆ ಎಷ್ಟೆಷ್ಟು ಬಾಳೆಹಣ್ಣು ಬೇಕು ಎಲ್ಲ ಕಿತ್ಕೊಂಡ್ರಂತೆ. ಒಂದಷ್ಟು ತಿಂದಿದ್ರಂತೆ ಅಲ್ಲೇ. ಅದಕ್ಕೆ ಇನ್ನು ಕೈ ಎಲ್ಲ ಇಟ್ಕೊಂಡು ಬಂದ್ವಂತೆ.
ಹ್ಞೂ
ಆಮೇಲೆ ಬಂದಾದ್ಮೇಲೆ ಏನಂದ್ರು ಗೊತ್ತಾ, ಆ ಚಿಕ್ಕ ಮಂಗ, ಪುಟಾಣಿ ಮಂಗ ಇತ್ತಲ್ಲ ಅದು, ಈಗ ಈಗ ಏನ್ ಮಾಡ್ತೀರಾ, ಸುಮ್ನೆ ಕೂತ್ಕೊಂಡು ಎಲ್ಲ ಬಾಳೆಹಣ್ಣು ತಂದಿರೋದ್ನೆಲ್ಲ ಸಿಪ್ಪೆ ಸುಲಿಯೋಣ ಅಂತಂತೆ. ಅವಾಗ ಎಲ್ರು
ಸರಿ ಬಿಡಿ, it's okay. ಇದನ್ನ ಆಮೇಲೆ ಸ್ಟ ಕಂಟಿನ್ಯೂ ಮಾಡೋಣ. ಈಗ ನೆಕ್ಸ್ಟ್ ಯಾವುದಿದೆ ಅದನ್ನು ತೋರಿಸು. ಆಮೇಲೆ ವೀಡಿಯೋ ಹಾಂ ತೋರಿಸ್ತೀನಿ ನೋಡಿ.
ನೆಕ್ಸ್ಟ್
ನಮ್ಮ ಬೇಬಿ ಇವತ್ತು ಸ್ಕೂಲಿಗೆ ಹೋಗಿತ್ತು. ಸ್ಕೂಲಿಗೆ ಹೋಗಿದ್ದ ಬೇಬಿ? ಗುಂಡ ಗುಂಡ ಸುಮ್ಮನೆ ಗುಂಡ ಗುಂಡ ಸ್ಕೂಲಿಗೆ ಹೋಗ್ತಿ ಚಿನ್ನ?
ಚಿನ್ನ ಸ್ಕೂಲಿಗೆ ಹೋಗ್ತೀಯಾ?
ಹಾ, ಹೋಗಲ್ಲ, ಏ ಹೋಗಲ್ಲ ಅಂತ ಗೈಸ್ ನಮ್ಮ ಬುಡ್ಡ. ನೋಡಿ, ಅವಳಿಗೆ ಕೊಟ್ಟಿರೋದು ಇವತ್ತಿದು. ನೆಕ್ಸ್ಟ್ ತೋರ್ಸು.
ಇದು ಮೂರನೇ ಕ್ಲಾಸಿಂದು ಗಣಿತ.
ಹ್ಮ್ ವಿಜ್ಞಾನ ಇದು ಭಾಗ.
ವಿಜ್ಞಾನ ಇಲ್ಲ.
ವಿಜ್ಞಾನ ನಿಮಗೆ ಸೈನ್ಸ್ ಇಲ್ವಾ? ವಿಜ್ಞಾನ ಇಲ್ಲ.
ನಮ್ಗಿಲ್ಲ, ನಮ್ಗಿಲ್ಲ.
ಯಾವಾಗಿಂದ ವಿಜ್ಞಾನ?
ನಾವು ಏಳನೇ ಕ್ಲಾಸ್ ಐದ್ ಐದಕ್ಕೆ
ಏಳು ಐದಕ್ಕೆ ಅಲ್ಲಿವರೆಗೂ ಸುಮ್ಮನಿದೆ. ಹ್ಮ್ ಓ, ಏನೋ ಬರ್ದ್ಬಿಟ್ಟಿದ್ಯಾ ಆಗ್ಲೇ?
ನಾಲ್ಕು. ಹ್ಞೂ, ಹೇಳಿದ್ರು.
ಇವತ್ತು ಇದು ಮಾಡಿಸಿದ್ರಾ? ಓ
ಇದು ಒಂದ್ ಲೈನ್ ಬರಿಬೇಕಾಗಿತ್ತು, ಅಷ್ಟರಲ್ಲಿ ಸ್ಕೂಲ್ ಬಿಟ್ರು.
ಹೌದಾ, it's okay. Lessons ನೋಡೋಣ ತಂಬಲ್ಲಿ. ನೋಡಿ ಗಾಯ್ಸ್, ಕುರಿಗಳು ನೋಡಿ, ನಮ್ಮನೆ ಹತ್ರ ಕುರಿಗಳ ದಂಧೆ ಬಂದ್ಬಿಟ್ಟಿದೆ. <laughs> ಲೆಸನ್ಸ್ ನೋಡಿ ಇಲ್ಲಿ, ಒನ್ ಟೂ ತ್ರೀ ಫೋರ್, ನಾಲ್ಕು ನಾಲ್ಕು ಅಂಡ್ ಐದು ಅನ್ಸುತ್ತೆ.
ಕುರಿಗಳು ಬಂದವಿ, ಕುರಿಗಳು ಬಂದು.
ಇಲ್ಲಿ ಇವ್ರದ್ರಲ್ಲಿ ಈ ಥರ ತ್ರಿಭುಜ ಇದು ಇದಿರುತ್ತೆ ಅಲ್ವಾ ಈಗ ಜಾಸ್ತಿ ನಿಮಗೆ ಶಂಖಗಳು, ತ್ರಿಭುಜ, ಆಯತ, ಚೌಕ, ಸೋ ಫನ್ನಿ.
ಬಾ ಬಾ ಬಾ.
ಇದೆಲ್ಲ ನೋಡ್ತಾ ಇದ್ರೆ ನನಗೆ ನಾವು ಯಾಕಾದ್ರೂ ದೊಡ್ಡವರಾದ್ವು, ನಾವು ಹಂಗೆ ಚಿಕ್ಕ ವಯಸ್ಸಲ್ಲಿ ಇರಬೇಕಿತ್ತು ಅನ್ಸುತ್ತೆ. ಯಾಕೆಂದರೆ ಲೆಸನ್ಸ್ ತುಂಬ ಈಗ ಈಗ ಅನ್ಸುತ್ತೆ ತುಂಬ ಈಸಿ ಅಂತ, ಆಗ ನಮ್ಗೆ ಇದು ಕಷ್ಟ ಅನ್ಸುತ್ತೆ, ಬಟ್ ಈಗ ತುಂಬ ಈಸಿ ಅನಿಸುತ್ತೆ ಅಲ್ವಾ ಗಾಯ್ಸ್. ನೋಡಿ ಇದು ಎಷ್ಟು ಚೆನ್ನಾಗಿದೆ ಲೆಸನ್ಸ್, ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನೀವೆಲ್ಲರೂ ನಿಶ್ವಿತಾ ಬಗ್ಗೆ ಕೇಳ್ತಿರ್ತೀರಾ, ಅವಳದು ಪ್ರತಿಯೊಂದು ಅಪ್ಡೇಟು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಬರ್ತಾ ಹೋಗುತ್ತೆ. ನೋಡಿ ಇದು ಅವಳ ಗಣಿತ. ಸೊ ಅವಳು ಕುರಿ ಬಂದ್ಲು ಬಂತು ಅಂತ ಹೋಗಿದ್ದಾಳೆ. ಸೊ ಅವಳಿಗೆ ಕೊಟ್ಟಿರೋದು ನಾನು ನಿಮಗೆ ಇಲ್ಲಿ ಭಾಗ ಮಾಡಿ ತೋರಿಸ್ತೀನಿ. ಅಂದರೆ ಬಾ ಸೆಮಿಸ್ಟರ್ ವೈಸ್ ಅಂತೆ ಅವ್ರದ್ದು, ಸೆಮ್ ವೈಸು. ನಮಗೂ ಹಂಗೆ ಇದ್ದಿದ್ದು ಆಗ. ಹ್ಞೂ
ನೋಡ್ರಿ ಗಾಯ್ಸ್, ಇವತ್ತು ನಮ್ಮ ಪಾಪನ ಎತ್ಕೊಂಡಿದ್ದೀನಿ.
ಎತ್ಕೊಂಡಿದ್ಯಾ? ಹ್ಞೂ
ಕುರಿ ತರ್ಸ್ಕೊಂಡ್ ಬಂದೆ ನಮ್ಮ ಪಾಪನ್ನ.
ನೋಡಿ ಇದು ಈ ಥರ ಭಾಗ ಬಂದಿದ್ದಲ್ಲ ಫಸ್ಟ್ ಸೆಮ್ಮು, ಇದು ಕೂಡ ಫಸ್ಟ್ ಸೆಮ್ಮು. ಆ್ಯಂಡ್ ಇದು ಭಾಗ ಟು ಸೆಕೆಂಡ್ ಸೆಮ್.
ಏ ಕೊಡು ಕೊಡು.
ತಡಿಚಿನಿ ತಡಿಚಿನಿ ತಡಿ. ಇದು ಭಾಗ ಟು. ಇದಕ್ಕೆ ಯಾಕೆ ನಾಲ್ಕು, ಇದಕ್ಕೆ ನಾಲ್ಕು, ಇದಕ್ಕೆ ಮೂರು ಯಾಕೆ?
ಹಾ ಹ್ಞೂ,
ಕನ್ನಡ, ಇಂಗ್ಲೀಷ್, ಗಣಿತ ಮೂರೇ.
ಇದು ಹ್ಞೂ ಹಂಗೆ ಮೂರೇ ಮೂರೇ.
ಓ ಫೋನ್ ಸೆಕೆಂಡ್ ಸೆಮ್ಗೆ ಪರಿಸರ ಆ್ಯಡ್ ಆಗಿರೋದು ಅಲ್ವಾ, ಈಗ ಇಲ್ಲ. ಸೊ ಹೇಗೆ ಅನ್ನಿಸ್ತಾ ಇದೆ ನಿಮಗೆ ಹೊಸ ಬುಕ್ಸು, ಹೊಸ ಅಂದರೆ ಓ ಲಾಸ್ಟ್ ಟೈಮ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇತ್ತಲ್ಲ, ಈಗ ಮೂರನೇ ಕ್ಲಾಸ್ ಅಲ್ಲ?
ಈಗ ಹೊಸ ಸ್ಕೂಲಲ್ಲಿ ಹೋಗಿದ್ದೀವಿ ನಾವು.
ಹೌದಾ?
ಈ ಸ್ಕೂಲು ಈ ಹಳೇದಿದ್ದಿತ್ತು, ಅದು ಒಡ್ದಾಕಿ ಸಣ್ಣ ಸಣ್ಣ ಮನೆಗಳಿದ್ವು ನಮ್ಮ ಹತ್ರ, ಅದನ್ನು ಒಡೆದಾಕಿ ಹೊಸ ಸ್ಕೂಲ್ ಮಾಡವ್ರೆ.
ಈಗ ಇವಾಗ ಹೊಸ ಈಗ ಹೊಸ ಟೀಚರು, ಹೊಸ ರೂಮು, ಹೊಸ ಫ್ರೆಂಡ್ಸು, ಹೊಸ ಬುಕ್ಸು, ಇದೆಲ್ಲ ನೋಡಿ ನಿಂಗೆ ಏನು ಅನಿಸ್ತಾ ಇದೆ?
ಅದ್ರಲ್ಲಿ ಒಳಗಡೆ ಟೇಬಲ್ ಇಕ್ಕವ್ರೆ ದೊಡ್ಡದು, ಅದ್ರಲ್ಲಿ ಚೇರ್ಸ್ ಎಲ್ಲ ಇಕ್ಕವ್ರೆ.
ಹ್ಞೂ
ನಾವು ಕುತ್ಕೊಳ್ಳೋದು ಟೇಬಲ್ ಮೇಲೆ ಬುಕ್ ಇಕ್ಕೊಂಡ್ ಬರೆಯೋದು.
ಏನು ಅನಿಸುತ್ತೆ ಈಗ?
ಸಖತ್ ಖುಷಿ ಆಗ್ತೈತೆ.
ಖುಷಿ ಆಗ್ತೈತಾ? <laughs> ಏನು ಹೇಳ್ತೀಯಾ ನಮ್ಮ ಫ್ರೆಂಡ್ಸಿಗೆಲ್ಲ?
ನನಗೆ
ಏನು ಹೇಳ್ತೀಯಾ ನೀನು ನಿನ್ನ ಫ್ರೆಂಡ್ಸಿಗೆಲ್ಲ, ನಿನ್ನ ಆಡಿಯನ್ಸಿಗೆಲ್ಲ ಏನು ಹೇಳ್ತೀಯಾ?
ಸಖತ್ ಖುಷಿಯಾಗಿ ಆಟ ಆಡ್ತೀವಿ, ಸಖತ್ ಮಜಾ ಮಾಡ್ತೀನಿ.
ಹ್ಮ್, ಇದೇ ಥರ ನೋಡ್ತೀರಿ ವಿಡಿಯೋಸ್ ಅಂತ ಹೇಳು. ಇನ್ನು ಮುಂದೆ ಅಪ್ಡೇಟ್ ಎಲ್ಲ ತೋರಿಸ್ತೀಯಾ?
ಹ್ಮ್.
ಯೂನಿಫಾರ್ಮ್ ಇನ್ನು ಏನೇನು ತೋರಿಸ್ತೀಯಾ?
ಏ ಎಲ್ಲ ಸ್ಕೂಲಲ್ಲಿ ಕೊಡೋದೆಲ್ಲ ತೋರಿಸ್ತೀನಿ.
ಓಕೆನಾ? Thank you, bye.
Bye Bye.
So guys, ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಕಮೆಂಟ್ ಮಾಡಿ.
ಆ್ಯಂಡ್ ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಚಿನ್ನಿ, ಚಪ್ಪಲಿ ತಗೋಬಾ, ಬುಕ್ಸ್ ಹತ್ರ ತಗೊಂಡು ಹೋಗ್ಬಾರ್ದು. ಓ ಬಾಯ್ ಮಾಡ್ದಲ್ಲ ಹೋಗ್ತೀಯ ಅಂತಾಳು. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ.
ನಾನು ಹೋಗಲ್ಲ ಕಣೋ, ಇಲ್ಲೇ.
ಆಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋಸು ನಿಮಗೆ ಬರುತ್ತೆ. ಲೈಕ್, ಶೇರ್ ಆ್ಯಂಡ್ ಕಮೆಂಟ್.
ನೋಡ್ರಿ, ಇವತ್ತು ನಾನು ಓದ್ತೀನಿ.
ತಡಿ, ಓದ್ತೀಯಾ? ಆಮೇಲೆ ಓದಂತೆ. ಬಾಯ್ ಮಾಡು, ಲೈಕ್ ಮಾಡಿ.
ಬಾಯ್.
ಲೈಕ್
ಲೈಕ್ ಮಾಡ್ರಿ.
Thank you, thank you ಹೇಳು.
Thank you.
ನೀನಾಗ ಲೈಕ್ ಮಾಡು ಅನ್ನೋಗ, ನೀನೋಗು. <laughs>